ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ನಾವು ಶಿವಾಜಿಯ ಸೈನಿಕ ಸಾಧನೆಗಳ ಬಗ್ಗೆ ಮತ್ತು ಆತ ಹೇಗೆ ತನ್ನ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ದ ಅಂತ ಹೇಳಿ ತಿಳಿದುಕೊಂಡಿದ್ದೀವಿ. ಈ ದಿನ ಶಿವಾಜಿಯ ಆಡಳಿತದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಪ್ರಸಿದ್ಧ ಇತಿಹಾಸಕಾರರಾದಂತಹ ಜಾದುನಾಥ್ ಸರ್ಕಾರ್ ಅವರು ಹೇಳುವಂತೆ, ಶಿವಾಜಿಯು ಭಾರತದ ಸಂಸ್ಕೃತಿಯನ್ನು ಅಭಿವ್ಯಕ್ತಿಪಡಿಸಿದಂತಹ ಕಟ್ಟಕಡೆಯ ಪ್ರತಿಭಾನ್ವಿತ ರಾಜನಿರ್ಮಾಣಕರ್ತೃ, ಜೊತೆಗೆ ಉತ್ತಮ ಆಡಳಿತಗಾರನೂ ಸಹ ಆಗಿದ್ದ ಅಂತ ಹೇಳಿ. ಸೊ ಒಬ್ಬ ಸಾಮಾನ್ಯ ಮರಾಠ ಅಧಿಕಾರಿಯ ಮಗನಾಗಿ ಜನಿಸಿದಂತಹ ಶಿವಾಜಿ ಮರಾಠರಲ್ಲಿ ಹೊಸ ಸ್ಫೂರ್ತಿಯನ್ನು ತುಂಬಿದ ಅಲ್ಲದೆ ಮೊಘಲ್ ಸಾಮ್ರಾಜ್ಯವನ್ನೇ ಧಿಕ್ಕರಿಸುವಂತಹ ಸ್ವರಾಜ್ಯವನ್ನು ಕಟ್ಟಿದ ಕೀರ್ತಿ ಶಿವಾಜಿಗೆ ಸಲ್ಲುತ್ತೆ. ಸೊ ಅವನು ಸ್ಥಾಪಿಸಿದಂತಹ ಈ ಸ್ವರಾಜ್ಯ, ಮರಾಠ ಸಾಮ್ರಾಜ್ಯ ಏನಿದೆ, ಅದು ಮುಂದೆ 18ನೇ ಶತಮಾನದಲ್ಲಿ ಭಾರತದಲ್ಲೇ ಅತ್ಯಂತ ಪ್ರಮುಖ ರಾಜ್ಯವೆನಿಸಿಕೊಂಡು ಛತ್ರಪತಿ ಶಿವಾಜಿಯ ಸಾಧನೆಯನ್ನು ನಮಗೆ ಸೂಚಿಸುತ್ತೆ. ಇನ್ನು ನಮಗೆಲ್ರಿಗೂ ತಿಳಿದಿರೋ ಹಾಗೆ ಶಿವಾಜಿ ಕೇವಲ ರಾಜ್ಯ ನಿರ್ಮಾಪಕ ಮಾತ್ರ ಅಲ್ಲದೆ ಉತ್ತಮ ಸಂಘಟನಕಾರ ಮತ್ತು ದಕ್ಷ ಆಡಳಿತಗಾರನೂ ಸಹ. ಸೊ ಪ್ರಪ್ರಥಮ ಬಾರಿಗೆ ಸ್ವರಾಜ್ಯ ಕಲ್ಪನೆಯನ್ನು ಜಾರಿಗೆ ತರೋದ್ರ ಮೂಲಕ ಭಾರತದ ರಾಜಕೀಯ ಇತಿಹಾಸದಲ್ಲಿ ಒಂದು ಹೊಸ ಪರಿಕಲ್ಪನೆಯನ್ನು ಜಾರಿಗೆ ತರ್ತಾನೆ. ಸೊ ಆ ಮೂಲಕ ಕೇಂದ್ರ ಹಾಗೂ ಪ್ರಾಂತ್ಯಗಳಲ್ಲಿ ಅದನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ತಾನೆ. ಸೊ ಆದ್ದರಿಂದಲೇ ಮರಾಠರು ಐಕ್ಯತೆಯೊಂದಿಗೆ ಅನೇಕ ಸುಧಾರಣಾ ಕಾರ್ಯಕ್ರಮಗಳನ್ನು ಜಾರಿಗೆ ತರೋದರಲ್ಲಿ ಇವರು ಯಶಸ್ವಿ ಕೂಡ ಆಗ್ತಾರೆ. ಇನ್ನು ಶಿವಾಜಿ ಯಾವಾಗಲೂ ಸಹ ಯುದ್ಧರಂಗದಲ್ಲೇ ಕಾಲ ಕಳೆಯುವಂತಹ ಪರಿಸ್ಥಿತಿ ಉಂಟಾಗಿದ್ದರೂ ಸಹ ಈ ಕೃಷಿ, ಕಂದಾಯ, ವಾಣಿಜ್ಯ, ವ್ಯಾಪಾರ ಮೊದಲಾದಂತಹ ಬೇರೆ ಬೇರೆ ಇಲಾಖೆಗಳಲ್ಲಿ ಶಿವಾಜಿ ಏನು ಅಭಿವೃದ್ಧಿಪಡಿಸ್ತಾನೆ, ಅದರ ಜೊತೆಗೆ ಆತ ಸಾಹಿತ್ಯ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ತುಂಬ ಪ್ರೋತ್ಸಾಹವನ್ನು ನೀಡ್ತಾನೆ. ಅದರ ಜೊತೆಗೆ ದೇವಾಲಯಗಳಿಗೆ, ಮಸೀದಿಗಳಿಗೆ ರಾಜ್ಯ ಸರ್ಕಾರದಿಂದ ದಾನದತ್ತಿಗಳನ್ನು ಸಹ ಕೊಡ್ತಾ ಇರ್ತಾನೆ. ಪರಮಾನಂದ, ಜಯರಾಮ ಮತ್ತು ಭೂಷಣ ಎಂಬಂತಹ ಕವಿಗಳಿಗೆ, ಅಷ್ಟೇ ಅಲ್ಲದೆ ಮಹಾರಾಷ್ಟ್ರದ ಪ್ರಸಿದ್ಧ ಸಂತರಾದಂತಹ ರಾಮದಾಸರು ಹಾಗೂ ದಾದಾಜಿ ಕೊಂಡದೇವರು ಶಿವಾಜಿಗೆ ಪ್ರೋತ್ಸಾಹವನ್ನು ನೀಡ್ತಾರೆ. ಸೊ ರಾಜ್ಯಾಡಳಿತಕ್ಕೆ ಅನುಕೂಲ ಆಗುವಂತೆ ಹೊಸ ಹೊಸ ಇಲಾಖೆಗಳನ್ನು ಈತ ಪ್ರಾರಂಭ ಮಾಡ್ತಾನೆ. ಅದ್ರ ಜೊತೆಗೆ ಹಳೆಯ ಇಲಾಖೆಗಳು ಏನಿತ್ತು ಅದರಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ಈತ ಮಾಡ್ತಾನೆ. ಸೊ ಈತ ರಾಜ್ಯಾಡಳಿತಕ್ಕೆ ಸಂಬಂಧಿಸಿದಂತಹ ಕೇಂದ್ರ ಸರ್ಕಾರ, ಪ್ರಾಂತ್ಯ ಸರ್ಕಾರ ಮತ್ತು ಸ್ಥಳೀಯ ಸರ್ಕಾರ ಅಂಥೇಳಿ ವಿಂಗಡಣೆಯನ್ನು ಮಾಡ್ಕೊಳ್ತಾನೆ. ಸೊ ಇನ್ನು ಈತನ ಆಡಳಿತ ಪದ್ಧತಿಯಲ್ಲಿ ಇದ್ದಂತಹ ಒಂದು ಪ್ರಮುಖವಾದಂತಹ ವ್ಯವಸ್ಥೆ ಅಂತ ಹೇಳಿದ್ರೆ ಅದು ಅಷ್ಟಪ್ರಧಾನ ವ್ಯವಸ್ಥೆ ಅಂತ ಹೇಳಿ. ಸೊ ಈ ಅಷ್ಟ ಅಂತಂದರೆ 8. ಸೊ ತನ್ನ ರಾಜ್ಯದಲ್ಲಿ ಏನು ರಾಜಧಾನಿಯಲ್ಲಿ ರಾಜ, ಯುವರಾಜ, ಅಷ್ಟಪ್ರಧಾನರು ಮುಂತಾದವರ ನೇತೃತ್ವದಲ್ಲಿ ಈ ಕೇಂದ್ರೀಯ ಆಡಳಿತಾತ್ಮಕ ನೀತಿ ನಿಯಮಗಳೇನಿರುತ್ತೆ ಅದು ರಚಿಸಲ್ಪಡ್ತಾ ಇರುತ್ತೆ. ಸೊ ಈ ಕೇಂದ್ರ ಸರ್ಕಾರದಲ್ಲಿ ಪೇಶ್ವೆ, ಮಂತ್ರಿ, ಸಚಿವ, ಅಮಾತ್ಯ, ನ್ಯಾಯಾಧೀಶ, ಸೇನಾಪತಿ, ಪಂಡಿತ್ ರಾವ್, ಸಾಮಂತ ಅಂತಕ್ಕಂತಹ 8 ಮಂತ್ರಿಗಳು ಇರ್ತಾರೆ. ಸೊ ಈ 8 ಮಂತ್ರಿಗಳು ಇದ್ದಿದ್ದರಿಂದನೇ ಇದಕ್ಕೆ ಅಷ್ಟಪ್ರಧಾನ ವ್ಯವಸ್ಥೆ ಅಂತ ಹೇಳಿ ಹೆಸರು ಬಂದಿದೆ. ಸೊ ಮೊದಲಿಗೆ ಈ ಅಷ್ಟಪ್ರಧಾನ ವ್ಯವಸ್ಥೆಯಲ್ಲಿ ಪೇಶ್ವೆ ಅಂತ ಹೇಳಿ ಅಂತಂದರೆ ರಾಜನ ಪ್ರಧಾನಮಂತ್ರಿ. ಸೊ ಈತ ಏನು ಮಾಡ್ತಾ ಇರ್ತಾನೆ, ಸಾಮಾನ್ಯವಾಗಿ ಆಡಳಿತದ ಮೇಲ್ವಿಚಾರಣೆಯನ್ನು ನೋಡ್ಕೊಳ್ತಾ ಇರ್ತಾನೆ. ಸೊ ಕೆಲವೊಂದು ಸಂದರ್ಭಗಳಲ್ಲಿ ರಾಜ ಏನು ಮಾಡಬೇಕಾಗಿರುತ್ತೆ, ಯುದ್ಧ ಸಂದರ್ಭಗಳಿಗೆ ಹೋದಾಗ ರಾಜನ ಅನುಪಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರದ ಜವಾಬ್ದಾರಿಗಳು ಏನಿರುತ್ತೋ ಅದೆಲ್ಲವನ್ನು ನಿರ್ವಹಿಸೋದ್ರ ಜೊತೆಗೆ ಇನ್ನುಳಿದಂತಹ 7 ಇಲಾಖೆಗಳು ಏನಿರುತ್ತೆ ಅದರೆಲ್ಲ ಉಸ್ತುವಾರಿನೂ ಸಹ ಪೇಶ್ವೆನೇ ನೋಡ್ಕೊಳ್ತಾ ಇರ್ತಾನೆ. ಸೊ ಪೇಶ್ವೆಯ ನಂತರದ ಸ್ಥಾನ ಮಂತ್ರಿ. ಮೊದಲನೆಯದು ಪ್ರಧಾನಮಂತ್ರಿ, ಎರಡನೆಯದು ಮಂತ್ರಿ. ಸೊ ಈತ ದೊರೆಗೆ ಆಪ್ತ ಕಾರ್ಯದರ್ಶಿ ಆಗಿರ್ತಾನೆ. ಸೊ ರಾಜ ಎಲ್ಲಿಗಾದರೂ ಪ್ರಯಾಣ ಮಾಡಬೇಕು ಅಂತ ಹೇಳಿದ್ರೆ, ದೇಶ ಸಂಚಾರ ಮಾಡಬೇಕು ಅಂತ ಹೇಳಿದ್ರೆ, ಕೆಲವೊಂದು ನೀತಿ ನಿಯಮಗಳನ್ನು ರಚನೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ರಾಜನ ಜೊತೆ ಸಹಕರಿಸ್ತಾ ಇರ್ತಾನೆ. ಮತ್ತು ಇವುಗಳೆಲ್ಲವನ್ನು ನಿರ್ವಹಿಸೋದ್ರ ಜೊತೆಗೆ ರಾಜನ ವೈಯಕ್ತಿಕ ಜೀವನ ಏನಿತ್ತು, ಸೊ ರಾಜನ ಖಾಸಗಿ ಜೀವನ ಮತ್ತು ಆಸ್ಥಾನ ನಿರ್ವಹಣೆ ಈತನ ಕರ್ತವ್ಯಗಳಾಗಿರುತ್ತೆ. ಇನ್ನು ಮೂರನೆಯವನು ಅಮಾತ್ಯ. ಅಮಾತ್ಯ ಅಂತ ಹೇಳಿದ್ರೆ ಆರ್ಥಿಕ ಮಂತ್ರಿ. ಸೊ ಈತ ಆರ್ಥಿಕ ಮಂತ್ರಿ ಅಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ, ಕಂದಾಯ ವಸೂಲಿ ಮತ್ತು ಹಣಕಾಸು ನಿರ್ವಹಣೆ ಈತನ ಜವಾಬ್ದಾರಿಯಾಗಿರುತ್ತೆ. ಸೊ ತೆರಿಗೆಯನ್ನು ವಸೂಲಿ ಮಾಡೋದು, ಹೊಸ ಕಂದಾಯಗಳನ್ನು ಹೇಗೆ ನಿರ್ಧಾರ ಮಾಡೋದು, ಗಣಿ, ವ್ಯಾಪಾರ, ವಾಣಿಜ್ಯ ಮೊದಲಾದವುಗಳನ್ನು ಈತ ಏನು ಮಾಡ್ತಾ ಇರ್ತಾನೆ, ನಿರ್ವಹಿಸ್ತಾ ಇರ್ತಾನೆ. ಮುಂದೆ ಸಾಮಂತ. ಸಾಮಂತ ಅಂತ ಹೇಳಿದ್ರೆ ವಿದೇಶಾಂಗ ವ್ಯವಹಾರಗಳನ್ನು ಈ ಫಾರಿನ್ ಮಿನಿಸ್ಟರ್ ಅಂತ ಏನು ಕರಿತೀವಿ ಇವತ್ತಿಗೆ ನಾವು, ಅದು ಈ ವಿದೇಶಾಂಗ ವ್ಯವಹಾರಗಳನ್ನು ನೋಡ್ಕೊಳ್ತಾ ಇರ್ತಾನೆ. ಸೊ ರಾಜ ತನ್ನ ನೆರೆಹೊರೆಯ ರಾಜ್ಯಗಳೊಂದಿಗೆ ಹೇಗೆ ಬಾಂಧವ್ಯವನ್ನು ಬೆಸಿಬೇಕು, ಯುದ್ಧಗಳನ್ನು ಘೋಷಣೆ ಮಾಡೋದು ಮತ್ತು ಈ ಗೂಢಾಚಾರಿ ವ್ಯವಸ್ಥೆ ಮುಂತಾದವುಗಳನ್ನು ಈತ ನೋಡ್ಕೊಳ್ತಾ ಇರ್ತಾನೆ. ಇನ್ನು ಐದನೆಯದು ಸೇನಾಧಿಪತಿ. ಮೊದಲನೆಯದು ಪ್ರಧಾನಮಂತ್ರಿ, ನೆಕ್ಸ್ಟು ಮಂತ್ರಿ, ಅದಾದ ನಂತರ ಅಮಾತ್ಯ, ಈತ ಆರ್ಥಿಕ ಮಂತ್ರಿ, ಮುಂದೆ ಸಾಮಂತ, ಈತ ವಿದೇಶಾಂಗ ಮಂತ್ರಿ, ಐದನೆಯವನು ಸೇನಾಧಿಪತಿ. ಸೇನಾಧಿಪತಿ ಅಥವಾ ಸೇನಾಪತಿ ಅಂತ ಹೇಳಿದ್ರೆ ಸೈನ್ಯದ ಉನ್ನತ ದಳಪತಿಯಾಗಿರ್ತಾನೆ. ಶಿವಾಜಿಗೆ ತನ್ನ ಸೈನ್ಯ ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡೋದ್ರಿಂದ ಸೊ ರಾಜನ ನೇರ ಆಡಳಿತಕ್ಕೆ ಈ ಇಲಾಖೆ ಏನಾಗಿರುತ್ತೆ, ಒಳಪಟ್ಟಿರುತ್ತೆ. ಇನ್ನು ಸಚಿವ.
ಸೊ ರಾಜನಿಗೆ ಪತ್ರ ವ್ಯವಹಾರಗಳು ಏನಿರ್ತಾ ಇತ್ತು ಅದರ ಮೇಲ್ವಿಚಾರಣೆಯನ್ನು ಈತ ಮಾಡ್ತಾ ಇರ್ತಾನೆ. ಕೇಂದ್ರ ಮತ್ತು ಪ್ರಾಂತ್ಯ ಸರ್ಕಾರಗಳ ನಡುವಿನ ಸಂಬಂಧ ಮತ್ತು ಆಡಳಿತ ನಿರ್ವಹಣೆ ಈತನ ಪ್ರಮುಖ ಕರ್ತವ್ಯಗಳು ಆಗಿರುತ್ತೆ. ಇನ್ನು ಪಂಡಿತರಾವ್, ಪಂಡಿತ ಅಂತಂದರೆ ವಿದ್ವಾಂಸ, ಬ್ರಾಹ್ಮಣ ಏನು ವರ್ಗ ಇತ್ತು ಅವರು ಈ ಇಲಾಖೆಯನ್ನು ನಿರ್ವಹಿಸ್ತಾ ಇರ್ತಾರೆ. ಈ ಧಾರ್ಮಿಕ ವ್ಯವಹಾರಗಳನ್ನು, ದೇವಾಲಯಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು ಮತ್ತು ಅವುಗಳಿಗೆ ದಾನ ಧರ್ಮ ಕೊಡೋದು, ಇಂತಹ ಕರ್ತವ್ಯಗಳನ್ನೆಲ್ಲ ಈ ಪಂಡಿತರಾವ್ ಅಂತಕ್ಕಂತಹ ಮಂತ್ರಿ ಮಾಡ್ತಾ ಇರ್ತಾನೆ. ಇನ್ನು ನ್ಯಾಯಾಧೀಶ, ನ್ಯಾಯಾಧೀಶ ಅಂತ ಹೇಳಿದ್ರೆ ನ್ಯಾಯ ನಿರ್ವಹಣೆಯನ್ನು ನೋಡ್ಕೊಳ್ತಾ ಇರ್ತಾನೆ. ಈ ಕೇಂದ್ರ ಹಾಗೂ ಪ್ರಾಂತ್ಯ ಸರ್ಕಾರಗಳಲ್ಲಿ ಏನು ನ್ಯಾಯಾಂಗ ವ್ಯವಸ್ಥೆ ಕಲ್ಪಿಸಿರ್ತಾನೆ, ಅದ್ರ ಜೊತೆಗೆ ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆಗಳನ್ನು ಪರಿಶೀಲಿಸಿ ರಾಜನಿಗೆ ಈತ ಸಹಕರಿಸ್ತಾ ಇರಬೇಕಾಗುತ್ತೆ. ಇನ್ನು ಈ ರಾಜನ ಆಡಳಿತ ಪದ್ಧತಿಯ ಈ ಆಡಳಿತ ಪದ್ಧತಿಯಲ್ಲಿ ರಾಜನೇ ಕೇಂದ್ರ ಬಿಂದುವಾಗಿರ್ತಾನೆ. ಮಂತ್ರಿಗಳನ್ನು ತನಗೆ ಇಷ್ಟ ಬಂದಷ್ಟು ಕಾಲ ಆತ ಅವನು ನೇಮಿಸ್ಕೊಳ್ತಾ ಇರ್ತಾನೆ. ಆಡಳಿತ ದೊರೆಯ ವೈಯಕ್ತಿಕ ಸಾಮರ್ಥ್ಯವನ್ನು ಅವಲಂಬಿಸಿ ಇರುತ್ತೆ. ಇದನ್ನು ನಾವು ಗಮನದಲ್ಲಿಟ್ಕೋಬೇಕು. ಮಂತ್ರಿಗಳು ರಾಜನಿಗೆ ಸಲಹೆ ನೀಡ್ತಾ ಇರ್ತಾರೆ ಮತ್ತು ರಾಜನ ಆಜ್ಞೆಯನ್ನು ಪಾಲಿಸ್ತಾ ಇರ್ತಾರೆ. ಪಂಡಿತ್ ರಾವ್ ಮತ್ತು ನ್ಯಾಯಾಧೀಶ ಇವರಿಬ್ಬರನ್ನು ಬಿಟ್ಟು ಉಳಿದವರು ಆಡಳಿತದಲ್ಲಿ ಮಾತ್ರ ಅಲ್ಲದೆ ಯುದ್ಧಗಳಲ್ಲಿಯೂ ಸಹ ಭಾಗವಹಿಸಬೇಕಾಗಿರುತ್ತೆ. ಇದಿಷ್ಟು ಕೇಂದ್ರ ಸರ್ಕಾರ, ಕೇಂದ್ರದಲ್ಲಿ ಅಷ್ಟಪ್ರಧಾನ ವ್ಯವಸ್ಥೆ ಏನಿರುತ್ತೆ ಅದರಲ್ಲಿದ್ದಂತಹ 8 ಜನ ಮಂತ್ರಿಗಳು ಮತ್ತು ಅವರ ಕರ್ತವ್ಯಗಳು. ಇನ್ನು ಕೇಂದ್ರ ಮತ್ತು ಪ್ರಾಂತ್ಯ ಸರ್ಕಾರಗಳ ನಡುವಿನ ಸಂಬಂಧ ಹೇಗಿತ್ತು ಅಂತ ನೋಡೋದಾದರೆ, ಈ ಪ್ರಾಂತ್ಯ ಸರ್ಕಾರಗಳೊಂದಿಗೆ ಶಿವಾಜಿ ಸೌಹಾರ್ದಯುತ ಸಂಬಂಧವನ್ನು ಹೊಂದಿರ್ತಾನೆ. ಸೊ ಇವುಗಳು ಸ್ವಾಯತ್ತ ಆಡಳಿತಾತ್ಮಕ ಸ್ವರೂಪವನ್ನು ಹೊಂದಿದ್ದರೂ ಕೇಂದ್ರ ಸರ್ಕಾರದ ಮಾದರಿಯಲ್ಲೇ ಆಡಳಿತಾತ್ಮಕ ಕರ್ತವ್ಯಗಳನ್ನು ಮಾಡೋದಕ್ಕೆ ಅಧಿಕಾರಿಗಳನ್ನು ಹೊಂದಿರ್ತಾರೆ. ಸೊ ಈ ಮರಾಠ ರಾಜ್ಯವನ್ನು ಸ್ವರಾಜ್ಯ ಅಂತ ಏನು ಕರೀತಾರೆ, ಅದಕ್ಕೆ ಈ ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಇದೊಂದು ವಿನೂತನ ಪದ್ಧತಿ. ಯಾಕೆ ಅಂತಂದರೆ ಈ ಕೇಂದ್ರ ಸರ್ಕಾರದ ಮಾನದಂಡದಂತೆ ಪ್ರಾಂತ್ಯ ಸರ್ಕಾರಗಳನ್ನು ಸಹ ಶಿವಾಜಿ ಏನು ಮಾಡಿರ್ತಾನೆ, ನಿಯೋಜಿಸಿ ನಿರ್ದೇಶಿಸಿರ್ತಾನೆ. ಸೊ ವಿಶೇಷ ಹಾಗೂ ವೈಯಕ್ತಿಕ ಮೇಲ್ವಿಚಾರಣೆಯನ್ನು ನಡೆಸೋದ್ರ ಜೊತೆಗೆ ನಿರಂತರವಾಗಿ ಈ ಪ್ರಾಂತ್ಯ ಸರ್ಕಾರಗಳೊಂದಿಗೆ ಶಿವಾಜಿ ಸಂಪರ್ಕವನ್ನು ಸಾಧಿಸಿರ್ತಾನೆ. ಈ ಮೂಲಕ ಕಾನೂನು ಸುವ್ಯವಸ್ಥೆ, ಶಾಂತಿ, ಶಿಸ್ತು, ಸೌಹಾರ್ದತೆ ಮೊದಲಾದವುಗಳನ್ನು ಕಾಪಾಡಿಕೊಳ್ಳೋದಕ್ಕೆ ಇದು ಸಾಧ್ಯ ಆಗುತ್ತೆ. ಇನ್ನು ಪ್ರಾಂತೀಯ ಸರ್ಕಾರಗಳ ಸ್ವರೂಪ ಹೇಗಿತ್ತು ಅಂತ ನೋಡೋದಾದರೆ, ಸೊ ಇವು ಉತ್ತಮ ಆಡಳಿತ ವ್ಯವಸ್ಥೆಯನ್ನು ಹೊಂದಿತ್ತು. ಇವುಗಳು ಸಹ ಆಡಳಿತದ ಅನುಕೂಲಕ್ಕಾಗಿ ಪ್ರಾಂತ್ಯಗಳಾಗಿ ವಿಭಾಗ ಆಗಿತ್ತು. ಈ ಪ್ರಾಂತ್ಯಗಳನ್ನು ಪರಗಣಗಳಾಗಿ, ಪರಗಣಗಳನ್ನು ಸರಫ್ಗಳಾಗಿ ವಿಭಜನೆ ಮಾಡಿರ್ತಾರೆ. ಈಗ ನಾವು ಉದಾಹರಣೆಗೆ ನೋಡೋದಾದರೆ, ಒಂದು ರಾಜ್ಯ ಅಂತ ಹೇಳಿದ್ರೆ ಅದರಲ್ಲಿ ಜಿಲ್ಲೆಗಳು, ತಾಲೂಕುಗಳು, ಹೋಬಳಿ, ಹೇಗೆ ನಾವು ಈ ರೀತಿಯಾಗಿ ವಿಭಾಗಗಳನ್ನು ಮಾಡ್ಕೊಂಡಿರ್ತೀವೋ ಹಾಗೆ ಇವರು ಪ್ರಾಂತ್ಯಗಳನ್ನು ಪರಗಣಗಳಾಗಿ, ಪರಗಣಗಳನ್ನು ಸರಫ್ಗಳಾಗಿ ವಿಭಜನೆ ಮಾಡ್ಕೊಂಡಿರ್ತಾರೆ. ಪ್ರತಿ ಪ್ರಾಂತ್ಯವನ್ನು ನೋಡೋದಕ್ಕೆ ಒಬ್ಬ ಪ್ರಾಂತ್ಯಾಧಿಕಾರಿ ಇರ್ತಾನೆ. ಸೊ ಈತ ಈ ಪ್ರಾಂತ್ಯದಲ್ಲಿ ಶಾಂತಿ, ಕಾನೂನು ಸುವ್ಯವಸ್ಥೆ ಮೊದಲಾದವುಗಳನ್ನು ನೋಡ್ಕೊಳ್ಳೋದ್ರ ಜೊತೆಗೆ ರಾಜ ಏನು ನಿರ್ದೇಶನವನ್ನು ಕೊಡ್ತಾನೋ ರಾಜನ ಅಪ್ಪಣೆಯಂತೆ ಈತ ಆಡಳಿತವನ್ನು ನಡೆಸ್ತಾ ಇರ್ತಾನೆ. ಇನ್ನು ಕೃಷಿ ಅಭಿವೃದ್ಧಿಗಾಗಿ ನೀರಾವರಿ ಸೌಕರ್ಯಗಳನ್ನು ಕಲ್ಪಿಸೋದ್ರ ಜೊತೆಗೆ ಕಂದಾಯ ವಸೂಲಿ, ಮೊಕದ್ದಮೆಗಳಂತಹ ನ್ಯಾಯ ತೀರ್ಮಾನ ಮುಂತಾದ ಕಾರ್ಯಗಳನ್ನು ಸಹ ನಿರ್ವಹಿಸ್ತಾ ಇರ್ತಾನೆ. ಶಿವಾಜಿಯು ತನ್ನ ಸ್ವರಾಜ್ಯವನ್ನು, ಅಂದರೆ ತನ್ನ ರಾಜ್ಯವನ್ನು 4 ಭಾಗಗಳಾಗಿ ವಿಂಗಡಿಸಿರ್ತಾನೆ. ಅದರಲ್ಲಿ ಮೊದಲನೆಯದು ಉತ್ತರ ಪ್ರಾಂತ್ಯ, ಅಂದರೆ ಈಗಿನ ಮಹಾರಾಷ್ಟ್ರದ ಹಲವಾರು ಪ್ರದೇಶಗಳನ್ನು ಇದು ಒಳಗೊಂಡಿರುತ್ತೆ. ಅಂದರೆ ಡಂಗ್, ಬಾಂಗ್ಲಾ, ಲೋಲಿ ಪ್ರದೇಶ, ಸೂರತ್, ಕೊಂಕಣ್, ಉತ್ತರ ಮುಂಬೈ, ದಕ್ಷಿಣ ಪೂನಾ, ದಖನ್ ಪ್ರದೇಶಗಳನ್ನು ಒಳಗೊಂಡಿರುತ್ತೆ. ಅಂದರೆ ಇದಿಷ್ಟು ಪ್ರದೇಶಗಳು ಇವತ್ತಿಗೂ ಸಹ ಮಹಾರಾಷ್ಟ್ರದಲ್ಲೇ ಇರೋದು. ಸೊ ಇದು ಉತ್ತರ ಪ್ರಾಂತ್ಯ. ಇನ್ನು ದಕ್ಷಿಣ ಪ್ರಾಂತ್ಯ. ದಕ್ಷಿಣ ಪ್ರಾಂತ್ಯ ಅಂತ ಹೇಳಿದ್ರೆ ಈ ಕೊಂಕಣ ತೀರ ಏನಿದೆ ಅದು, ಮತ್ತು ದಕ್ಷಿಣ ಮುಂಬೈ, ಸಾಮಂತವಾಡಿ, ಉತ್ತರ ಕನ್ನಡ, ಕರಾವಳಿ ಪ್ರದೇಶಗಳನ್ನು ಒಳಗೊಂಡಿರುತ್ತೆ. ಅಂದರೆ ಏನು ಪಶ್ಚಿಮ ತೀರ ಪ್ರದೇಶಗಳು ಏನಿದೆ ಆ ಪ್ರದೇಶಗಳನ್ನು ದಕ್ಷಿಣ ಪ್ರಾಂತ್ಯ ಅಂತ ಹೇಳಿ ಕರೆಯೋದು. ಇನ್ನು ಆಗ್ನೇಯ ಪ್ರಾಂತ್ಯ, ಸೊ ಸತಾರ, ಲೋಹ್ಪುರ್ ಜಿಲ್ಲೆ, ತುಂಗ ಪ್ರದೇಶದ ಪಶ್ಚಿಮ ಭಾಗ, ಧಾರವಾಡ, ಕೊಪ್ಪಳ ಮುಂತಾದ ಪ್ರದೇಶಗಳನ್ನು ಇದು ಒಳಗೊಂಡಿರುತ್ತೆ. ಅಂದರೆ ಇವತ್ತಿನ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಕೆಲವು ಭಾಗಗಳನ್ನು. ಇನ್ನು ಹೊಸದಾಗಿ ಅವನು ಏನು ಗೆದ್ದಿರ್ತಾನೆ ಆ ಪ್ರದೇಶಗಳ ಪ್ರಾಂತ್ಯ ಅಂತಂದರೆ ಅವನು ಈ ತುಂಗಭದ್ರಾ ಪ್ರದೇಶದ ಪೂರ್ವ ಭಾಗ, ವೆಲ್ಲೂರು, ಆರ್ಕಾಟು, ಮೈಸೂರು ಪ್ರಾಂತ್ಯ ಇವುಗಳೆಲ್ಲವನ್ನು, ಅಂದರೆ ಇವತ್ತಿನ ಹಳೆ ಮೈಸೂರು ಪ್ರಾಂತ್ಯ ಏನಿದೆ ಈ ಪ್ರದೇಶಗಳನ್ನು ವಶಪಡಿಸ್ಕೊಂಡಿರ್ತಾನೆ. ಅದರ ಪ್ರಾಂತ್ಯ ಒಂದು ಉತ್ತರ, ದಕ್ಷಿಣ, ಆಗ್ನೇಯ ಮತ್ತು ಹೊಸದಾಗಿ ಗೆದ್ದಂತಹ ಪ್ರದೇಶಗಳ ಪ್ರಾಂತ್ಯ. ಈ ಆಡಳಿತದಲ್ಲಿ ನಾವು ಮುಖ್ಯವಾಗಿ ಜ್ಞಾಪಕ ಇಟ್ಕೊಳ್ಬೇಕಾಗಿರೋದು ಒಂದು ಅಷ್ಟಪ್ರಧಾನ ವ್ಯವಸ್ಥೆ. ಅಷ್ಟಪ್ರಧಾನ ವ್ಯವಸ್ಥೆಯಲ್ಲಿ ಬರ್ತಕ್ಕಂತಹ 8 ಮಂತ್ರಿಗಳು. ಇನ್ನು ಇದು ಕೇಂದ್ರೀಯ ಆಡಳಿತ ಆದರೆ, ಇನ್ನು ಪ್ರಾಂತೀಯ ಆಡಳಿತದಲ್ಲಿ ಪ್ರಾಂತ್ಯಗಳನ್ನು ಪರಗಣಗಳಾಗಿ, ಪರಗಣಗಳನ್ನು ಸರಫ್ಗಳನ್ನಾಗಿ ಆತ ವಿಂಗಡಣೆ ಮಾಡಿದ್ದ. ಸೊ 4 ಪ್ರಾಂತ್ಯಗಳಾಗಿ ವಿಂಗಡಣೆ ಮಾಡಿಕೊಂಡಿದ್ದ. ಉತ್ತರ ಪ್ರಾಂತ್ಯ, ದಕ್ಷಿಣ ಪ್ರಾಂತ್ಯ, ಆಗ್ನೇಯ ಮತ್ತು ಹೊಸದಾಗಿ ಗೆದ್ದ ಪ್ರದೇಶಗಳ ಪ್ರಾಂತ್ಯ. ಇದಿಷ್ಟನ್ನು ನಾವು ಜ್ಞಾಪಕ ಇಟ್ಕೊಂಡ್ರೆ ನಾವು ಸುಲಭವಾಗಿ ಪರೀಕ್ಷೆಯಲ್ಲಿ ಏನು ಮಾಡಬಹುದು, ಬರಿತಾ ಹೋಗ್ಬೋದು. ಇನ್ನು ಈ ಸ್ಥಳೀಯ ಆಡಳಿತ ಹೇಗಿತ್ತು ಅಂತ ನೋಡೋದಾದರೆ, ಈ ಸ್ಥಳೀಯ ಆಡಳಿತದಲ್ಲೂ ಸಹ ಪ್ರಾಂತ್ಯಾಡಳಿತದ ಸ್ವರೂಪವೇ ಇರುತ್ತೆ. ಸೊ ಈ ಪ್ರಾಂತ್ಯ ಸರ್ಕಾರಗಳು ಏನಿರುತ್ತೆ ಅವು ಈ ದೊಡ್ಡ ನಗರ ಪಟ್ಟಣಗಳಲ್ಲಿ ಸ್ಥಳೀಯ ಸರ್ಕಾರಗಳು ಅಸ್ತಿತ್ವದಲ್ಲಿರುತ್ತೆ. ಸೊ ಈ ಸ್ಥಳೀಯ ಸರ್ಕಾರಗಳನ್ನು ಶೇಖ್ದಾರ್, ಮುನ್ಶಿಪ, ಕೊತ್ವಾಲ ಮುಂತಾದಂತಹ ಅಧಿಕಾರಿ ವರ್ಗದವರು ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರ್ತಾರೆ. ಸೊ ಗ್ರಾಮವು ರಾಜ್ಯನ ಅತ್ಯಂತ ಸಣ್ಣ ಘಟಕ ಆಗಿರುತ್ತೆ. ಸೊ ಹಳ್ಳಿಯಲ್ಲಿ ಈ ಸ್ವಯಂ ಆಡಳಿತ ಪದ್ಧತಿಯನ್ನು ಶಿವಾಜಿ ಬದಲಾಯಿಸೋದಕ್ಕೆ ಪ್ರಯತ್ನ ಪಡೋದಿಲ್ಲ. ಹೀಗೆ ಶಿವಾಜಿ ತನ್ನ ರಾಜ್ಯವನ್ನು ಕೇಂದ್ರ, ಪ್ರಾಂತ್ಯ, ಸ್ಥಳೀಯ ಹಾಗೂ ಗ್ರಾಮ ಪಂಚಾಯಿತಿ ಹೀಗೆ ವಿಭಾಗವನ್ನು ಮಾಡಿಕೊಂಡು ರಾಜ್ಯಾಡಳಿತ ವ್ಯವಸ್ಥೆಯನ್ನು ಸಂಘಟನೆ ಮಾಡಿದ್ದ ಅಂತ ಹೇಳಿ ಇತಿಹಾಸಕಾರರಾದಂತಹ ಜಾದುನಾಥ್ ಸರ್ಕಾರ್ ಅವರು ಅಭಿಪ್ರಾಯವನ್ನು ಪಟ್ಟಿರೋದನ್ನು ನಾವು ನೋಡಬಹುದು. ಇನ್ನು ಈತನ ಕಂದಾಯ ಆಡಳಿತ ಹೇಗಿತ್ತು ಅಂತ ಹೇಳಿ ನಾವು ನೋಡೋದಾದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರತ ಕೃಷಿ ಪ್ರಧಾನವಾದಂತಹ ರಾಷ್ಟ್ರ, ಹೌದಾ? ಸೊ ಹಾಗಾಗಿ ಕಂದಾಯದ ಹೆಚ್ಚಿನ ಭಾಗ ಕೃಷಿಯಿಂದನೇ ಬರ್ತಾ ಇರುತ್ತೆ. ಸೊ ಈ ಕಂದಾಯ ಮೇಲ್ವಿಚಾರಣೆಯನ್ನು ನೋಡ್ಕೊಳ್ಳೋದಕ್ಕೆ ದೇಶ್ಮುಖ್ ಮತ್ತು ದೇಶಪಾಂಡೆ ಹೀಗೆ ಇನ್ನೂ ಇತರ ಹಲವಾರು ಅಧೀನ ಅಧಿಕಾರಿಗಳನ್ನು ನೇಮಿಸಿರ್ತಾನೆ. ಸೊ ರೈತರಿಗೂ ಸರ್ಕಾರಕ್ಕೂ ನಡುವೆ ಇದ್ದಂತಹ ಜಾಗೀರ್ದಾರ್ ಪದ್ಧತಿಯಂತಹ ಪದ್ಧತಿಗಳಲ್ಲಿ ಈ ಮಧ್ಯವರ್ತಿ ಅಧಿಕಾರಿಗಳನ್ನು ತೆಗೆದು ಹಾಕಿ ಏನು ಮಾಡ್ತಾನೆ, ರೈತ್ವಾರಿ ಪದ್ಧತಿಯನ್ನು ಈತ ಜಾರಿಗೆ ತರ್ತಾನೆ. ಸೊ ಈ ದೇಶ್ಮುಖ್ ಪಾಂಡೆ ಹಾಗೂ ದೇಶ್ಮುಖ್ ಇವರಿಬ್ಬರು ಕಂದಾಯ ಆಡಳಿತದಲ್ಲಿ ಅತೀ ಪ್ರಬಲರಾಗದಂತೆ ಅವರ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಾನೆ. ಯಾಕೆ ಈ ರೀತಿ ಮಧ್ಯವರ್ತಿ ಪದ್ಧತಿಯನ್ನು ತೆಗೆದುಕೊಂಡು ರೈತವಾರಿ ಪದ್ಧತಿಯನ್ನು ಅವನು ಜಾರಿಗೆ ತರ್ತಾನೆ ಅಂತ ಹೇಳಿದ್ರೆ, ಈ ದೇಶಪಾಂಡೆ ಮತ್ತು ದೇಶ್ಮುಖ್ ಇವರು ಏನು ಮಾಡ್ತಾ ಇರ್ತಾರೆ, ರಾಜ ಏನು ನಿಗದಿಪಡಿಸಿರ್ತಾನೋ ಅದಕ್ಕಿಂತ ಹೆಚ್ಚಿನ ಮಟ್ಟದ ಕಂದಾಯವನ್ನು ರೈತರಿಂದ ಸುಲಿಗೆ ಮಾಡಿ, ಸೊ ರಾಜನಿಗೆ ತಲುಪಬೇಕಾದಂತಹ ಕಂದಾಯವನ್ನು ತಲುಪಿಸಿ ಉಳಿದಿದ್ದನ್ನು ಅವರೇ ಇಟ್ಕೊಳ್ತಾ ಇರ್ತಾರೆ. ಸೊ ಈ ಎಲ್ಲ ನ್ಯೂನತೆಗಳು ಶಿವಾಜಿಗೆ ಗೊತ್ತಾಗಿ ಈ ಇವರನ್ನು ಏನು ಮಾಡ್ತಾನೆ, ತನ್ನ ಅವರು ಹೆಚ್ಚು ಪ್ರಬಲರಾಗಬಾರ್ದು ಮತ್ತು ಅವರ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಇಟ್ಕೊಳ್ಳೋದ್ರ ಮುಖಾಂತರ ಈ ರೈತವಾರಿ ಪದ್ಧತಿ ಏನು ಸಫಲತೆಯನ್ನು ಈತನ ಕಾಲದಲ್ಲಿ ಪಡೆಯುತ್ತೆ. ಇನ್ನು ಈ ಕಂದಾಯ ಸುಧಾರಣೆಗೆ ತನ್ನ ನಿಷ್ಠಾವಂತ ಅಧಿಕಾರಿಯಾದಂತಹ ಅಣ್ಣಾಜಿ ದತ್ತು ಇವರ ನೇತೃತ್ವದಲ್ಲಿ ಹಲವಾರು ಕ್ರಮಗಳನ್ನು ಶಿವಾಜಿ ಕೈಗೊಳ್ತಾನೆ. ಸೊ ರಾಜ್ಯದ ಆಡಳಿತದ ದೃಷ್ಟಿಯಿಂದ ಭೂಮಿಯನ್ನು ಅಳತೆ ಮಾಡಿ ಉತ್ಪಾದನೆಯ ಮೂರನೇ ಎರಡು ಭಾಗವನ್ನು ನಗದು ಇಲ್ಲವೇ ಧಾನ್ಯದ ರೂಪದಲ್ಲಿ ವಸೂಲಿಯನ್ನು ಮಾಡ್ತಾ ಇರ್ತಾನೆ. ಅಂದರೆ ಅಷ್ಟೇ ಅಲ್ಲದೆ ಭೂಕಂದಾಯ ಅಲ್ಲದೆ ಚೌತ್ ಮತ್ತು ಸರ್ದೇಶ್ಮುಖಿಗಳೆಂಬ ತೆರಿಗೆಗಳು ಸರ್ಕಾರಕ್ಕೆ ಹೆಚ್ಚಿನ ಉತ್ಪನ್ನವನ್ನು ತರ್ತಾ ಇರುತ್ತೆ. ಮರಾಠರ ದಾಳಿಯನ್ನು ತಪ್ಪಿಸಿಕೊಳ್ಳುವ ಸಲುವಾಗಿ ಮರಾಠ ರಾಜ್ಯದ ಹೊರಗಿರ್ತಕ್ಕಂತಹ ಪ್ರದೇಶಗಳು ಸಹ ಈ ರೀತಿಯ ಕಂದಾಯಗಳನ್ನು ಮರಾಠ ಸರ್ಕಾರಕ್ಕೆ ಕೊಡಬೇಕಾಗಿರುತ್ತೆ. ಅಂದರೆ ಈ ಕಪ್ಪ ಕಾಣಿಕೆಗಳು ಅಂತ ಹೇಳಲ್ವಾ, ಸೊ ಹಾಗೆ ಸಾಮಂತ ದೊರೆಗಳು ಅಂತ ಹೇಳಿ ಏನು ಕರಿತಾ ಇದ್ವಿ, ಅವರು ಈ ಮರಾಠರಿಗೆ ಕೊಡ್ತಾ ಇದ್ದಂತಹ ಹಣ.
ಅಷ್ಟೇ ಅಲ್ಲದೆ ಈ ಒಂದು ಪ್ರದೇಶದ ಒಟ್ಟು ಕಂದಾಯ ಉತ್ಪತ್ತಿ ಏನಿರುತ್ತೆ ಅದರಲ್ಲಿ ಕಾಲು ಭಾಗವನ್ನು ಚೌತ್ ಅಂತ ಹೇಳಿ ಇರುತ್ತೆ. ಸೊ ಇದರಲ್ಲಿ 10ರಷ್ಟು ವಿಶೇಷ ಸುಂಕಕ್ಕೆ ಸರ್ದೇಶ್ಮುಖಿ ಅಂತ ಹೇಳಿ ಕರೀತಾ ಇರ್ತಾರೆ. ಇವೆರಡು ವಿವಿಧ ರೀತಿಯ ಕಂದಾಯ ರೀತಿಗಳು ಅಷ್ಟೇ. ಕಾಲು ಭಾಗ ಕಂದಾಯ ಕೊಟ್ಟರೆ ಅದು ಚೌತು, ಏನು ಒಟ್ಟು ಇದರಲ್ಲಿ 10ರಷ್ಟು ಕೊಟ್ಟರೆ, ತೆರಿಗೆಯನ್ನು ಕೊಟ್ಟರೆ ಅದು ಸರ್ದೇಶ್ಮುಖಿ ಅಂತ ಹೇಳಿ. ಸೊ ಈ ಶಿವಾಜಿಯ ಸ್ವರಾಜ್ಯದ ಬಹುಭಾಗ ಏನಾಗಿರುತ್ತೆ, ಈ ಬೆಟ್ಟಗುಟ್ಟಗಳಿಂದಲೇ ಆವೃತವಾಗಿರುತ್ತೆ. ಸೊ ಇದರಿಂದ ಆತ ತನ್ನ ಉತ್ಪತ್ತಿಯನ್ನು ಹೆಚ್ಚಿಸೋದಕ್ಕೆ ಸಲುವಾಗಿ ಇಂತಹ ತೆರಿಗೆಗಳನ್ನು ವಸೂಲಿ ಮಾಡ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ ಶಿವಾಜಿ ಮೊಘಲರು, ಪೋರ್ಚುಗೀಸರು ಮತ್ತು ಇನ್ನಿತರ ಪ್ರಬಲ ಶತ್ರುಗಳೊಂದಿಗೂ ಸಹ ಹೋರಾಡಬೇಕಾಗಿರುತ್ತೆ. ಅದ್ರ ಜೊತೆಗೆ ಒಂದು ಪ್ರಬಲವಾದಂತಹ ಸೈನ್ಯವನ್ನು ಕೂಡಿಸೋದು, ಕೋಟೆ ಕೊತ್ತಲಗಳನ್ನು ಕಟ್ಟೋದು, ಹೊಸದಾಗಿ ಗೆದ್ದಂತಹ ಪ್ರದೇಶಗಳನ್ನು ರಕ್ಷಣೆ ಮಾಡ್ಕೊಳ್ಳೋದು, ಜೊತೆಗೆ ನೌಕಾಬಲವನ್ನು ಕಟ್ಟಿ ಸಮುದ್ರ ಕಳ್ಳರನ್ನು ಅಡಗಿಸೋದು, ಇದಕ್ಕಿಂತ ಹೆಚ್ಚಾಗಿ ಸಂಪನ್ಮೂಲಗಳ ಅಗತ್ಯ ಇದ್ದದ್ರಿಂದ ಶಿವಾಜಿ ಸಂದರ್ಭಕ್ಕೆ ಅನುಗುಣವಾಗಿ ಹೆಚ್ಚಿನ ತೆರಿಗೆಗಳನ್ನು ವಸೂಲಿ ಮಾಡ್ತಾ ಇರ್ತಾನೆ. ಸೊ ಇನ್ನು ಆತ ಸೈನ್ಯವನ್ನು ಹೇಗೆ ಸಂಘಟನೆ ಮಾಡ್ದ ಅಂತ ಹೇಳಿ, ಸೊ ಇದು ಹಿಂದೆ ನೀವು ಶಿವಾಜಿಯ ಸೈನಿಕ ಸಾಧನೆಗಳನ್ನು ಓದಬೇಕಾದ್ರೂ ಸಹ ಇದನ್ನೆಲ್ಲ ನೀವು ಓದಿರ್ತೀರ. ಶಿವಾಜಿ ಪಶ್ಚಿಮ ಘಟ್ಟಗಳಲ್ಲಿ ಇದ್ದಂತಹ ಮಾವಳಿಗರು ಅಂತ ಹೇಳಿ ಅಂತಕ್ಕಂತಹ ಗುಡ್ಡಗಾಡಿನ ಬುಡಕಟ್ಟು ಸಮುದಾಯದವರ ಸಹಾಯ ಮತ್ತು ಸಹಕಾರಗಳಿಂದ ಸೈನಿಕ ಕಾರ್ಯಾಚರಣೆಯನ್ನು ನಡೆಸಿ ಯಶಸ್ವಿಯಾಗ್ತಾನೆ. ಸೊ ಈ ಗುಡ್ಡಗಾಡಿನ ಜನರು ಮೂಲತಃ ಹೆಚ್ಚು ಶಕ್ತಿವಂತರು. ಸೊ ಇವರಿಗೆ ಸೈನಿಕ ತರಬೇತಿಗಳನ್ನು ನೀಡೋದ್ರ ಮುಖಾಂತರ ತನ್ನದೇ ಆದಂಥ ಒಂದು ಸೈನ್ಯವನ್ನೇ ಈತ ಕಟ್ಟುತ್ತಾನೆ. ಜೊತೆಗೆ ಈತ ಅಶ್ವಪಡೆ ಮತ್ತು ಕಾಲಾಣು ಸೈನ್ಯದ ಬಹುಮುಖ್ಯ ಭಾಗಗಳಾಗಿರುತ್ತೆ ಈತನ ಸೈನ್ಯದಲ್ಲಿ. ಜೊತೆಗೆ ಈತನ ಒಂದು ವಿಶೇಷವಾದ ಯುದ್ಧತಂತ್ರ ಅಂತ ಹೇಳಿದ್ರೆ ಅದು ಗೆರಿಲ್ಲಾ ಮಾದರಿ ಯುದ್ಧತಂತ್ರ ಮತ್ತು ಇದು ಬೆಟ್ಟಕಾಡಿನ ಕದನಗಳು. ಸೊ ಇವೆರಡು ಈತ ಹೆಚ್ಚು ಯುದ್ಧಗಳಲ್ಲಿ ಏನು ವಿಜಯವನ್ನು ಪಡೆಯೋದಕ್ಕೆ ಸಾಕಷ್ಟು ಸಹಕಾರಿಯನ್ನು ಆಗುತ್ತೆ. ಅಷ್ಟೇ ಅಲ್ಲ, ಇನ್ನೊಂದು ವಿಶೇಷವಾದಂತಹ ಅಂಶವನ್ನು ನಾವಿಲ್ಲಿ ಗಮನಿಸಬೇಕು. ಶಿವಾಜಿಯೇ ಪ್ರತಿ ಸೈನಿಕನನ್ನು ಪರೀಕ್ಷಿಸಿ ಏನು ಮಾಡ್ತಾ ಇರ್ತಾನೆ, ಆರಿಸ್ಕೊಳ್ತಾ ಇರ್ತಾನೆ. ಇನ್ನು ಶಿವಾಜಿ ಅಶ್ವದಳಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ತನ್ನ ಸೈನ್ಯದಲ್ಲಿ ನೀಡಿರ್ತಾನೆ. ಅಶ್ವದಳ ಏನಿರುತ್ತೆ ಇದು ಎರಡು ಭಾಗಗಳನ್ನು ಹೊಂದಿರುತ್ತೆ. ಒಂದು 45,000 ಬಹಗೀರ್, ಇನ್ನೊಂದು 60,000 ಶಿಲಾಧಾರ್ ಅಂತಕ್ಕಂತಹ ಯೋಧರನ್ನು ಒಳಗೊಂಡಂತಹ ಪಡೆಗಳು, ಅಂದರೆ ಒಂದು ಗುಂಪು ಅಂತ ಹೇಳಿ. ಈ ಸೈನಿಕ ಕಾರ್ಯಾಚರಣೆಯಲ್ಲಿ ಇವೆರಡೂ ಸಹ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಸೈನಿಕರ ಶಿಸ್ತಿಗೆ ಶಿವಾಜಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇರ್ತಾನೆ. ಸೊ ಈ ಸೈನಿಕರಲ್ಲಿ ಆಡಂಬರತೆಗೆ, ವಿಲಾಸಗಳಿಗೆ ಇದಕ್ಕೆಲ್ಲ ಅವಕಾಶ ಇರ್ತಿರಲಿಲ್ಲ. ಸ್ತ್ರೀಯರನ್ನು ಸೈನಿಕರು ಕರೆದುಕೊಂಡು ಹೋಗೋ ಹಾಗಿರ್ತಿರ್ಲಿಲ್ಲ. ಮತ್ತು ಸೈನಿಕರಿಗೆ ಕ್ರಮವಾಗಿ ಸರ್ಕಾರದಿಂದ ಸಂಬಳವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಮಾಡಿರ್ತಾನೆ. ಮತ್ತು ಹಲವಾರು ಪ್ರದೇಶಗಳನ್ನು ಅವರು ಏನು ಲೂಟಿ ಮಾಡ್ತಾರೆ, ಸೊ ಅಲ್ಲಿ ಸಂಗ್ರಹಿಸಿದಂತಹ ಎಲ್ಲ ಹಣವನ್ನು ಸರ್ಕಾರಕ್ಕೆ ಸೈನಿಕರು ಕೊಡಬೇಕಾಗಿರುತ್ತೆ. ಸೊ ಮರಾಠ ಸೈನ್ಯದಲ್ಲಿ ಸ್ವಾಭಾವಿಕವಾಗಿಯೇ ಕೋಟೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಸೊ ಒಂದು ಈ ಕೋಟೆಗಳನ್ನು ಕಟ್ಟಿಸುವಲ್ಲಿ ಶಿವಾಜಿ ವಿಶೇಷವಾದಂತಹ ಪ್ರಾವೀಣ್ಯತೆಯನ್ನು ಕೂಡ ಪಡೆದಿರ್ತಾನೆ. ಸೊ ಪ್ರತಿಯೊಂದು ಕೋಟೆಗೂ ಹವಲ್ದಾರ್, ಸಬ್ಬೀಸ್ ಮತ್ತು ಸರ್ನಬೋತ್ ಎಂಬಂತಹ ಮೂವರು ಅಧಿಕಾರಿಗಳು ಇರ್ತಾರೆ. ಶಿವಾಜಿಯ ರಾಜ್ಯದಲ್ಲಿ ಒಟ್ಟು 250ಕ್ಕೂ ಹೆಚ್ಚು ಅಧಿಕ ಕೋಟೆಗಳು ಇರುತ್ತೆ. ಸೊ ಇವತ್ತಿಗೂ ಇದರಲ್ಲಿ ಹಲವಾರು ಕೋಟೆಗಳನ್ನು ನಾವು ನೋಡಬಹುದು. ಸೊ ಇನ್ನು ಅಶ್ವದಳಕ್ಕೆ ಆತ ಹೇಗೆ ಪ್ರಾಮುಖ್ಯತೆ ನೀಡಿದ್ದ ಅಂತ ನೋಡೋದಾದರೆ, ಅವನು ಈ ಅಶ್ವದಳಕ್ಕೆ ಹೇಗೆ ಪ್ರಾಮುಖ್ಯತೆಯನ್ನು ನೀಡಿದ್ದ, ಅದ್ರ ಜೊತೆಗೆ ನೌಕಾಬಲವನ್ನು ಆತ ನಿರ್ಲಕ್ಷ್ಯ ಮಾಡಿಬಿಡ್ತಾನೆ. ಸೊ ಹಾಗಾಗಿಯೇ ಶಿವಾಜಿ ಅದರ ಬೆಳವಣಿಗೆಯ ಬಗ್ಗೆ ಗಮನ ಕೊಟ್ಟಿದ್ದರಿಂದನೇ ಯುರೋಪಿಯನ್ನರ ಶಕ್ತಿಗಳು ಮತ್ತು ಕಡಲುಗಳನ್ನು ಅಡಗಿಸಿಕೊಳ್ಳೋದಕ್ಕೆ ಇದು ಸಾಧ್ಯ ಆಗುತ್ತೆ. ಪಶ್ಚಿಮ ಕರಾವಳಿಯಲ್ಲಿದ್ದಂತಹ ಸೂರತ್ ಮೊದಲಾದಂತಹ ಶ್ರೀಮಂತ ಬಂದರುಗಳನ್ನು, ವ್ಯಾಪಾರ ಕೇಂದ್ರಗಳನ್ನು ಒಂದಕ್ಕಿಂತ ಹೆಚ್ಚು ಬಾರಿ ಲೂಟಿ ಮಾಡೋದಕ್ಕೆ ಇದು ಸಾಧ್ಯ ಆಗುತ್ತೆ. ಸೊ ದೌಲತ್ ಖಾನ್ ಮತ್ತು ಮಿಸ್ತ್ರಿ ಎಂಬ ಇಬ್ಬರು ಸಮರ್ಥ ನೌಕಾಧಿಕಾರಿಗಳ ಕೈಕೆಳಗೆ ಸುಮಾರು ವಿವಿಧ ಮಾದರಿಯ 400ಕ್ಕೂ ಹೆಚ್ಚು ಯುದ್ಧ ಹಡಗುಗಳಿದ್ದು, ಮಲಬಾರಿನ ಸಾಹಸಿ ಈಜುಗಾರರು ನೌಕಾಬಲದಲ್ಲಿ ನೇಮಿಸಲ್ಪಟ್ಟಿದ್ದರು. ಈ ಮಲಬಾರ್ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಏನು ಇವತ್ತಿನ ಕೇರಳ, ಕರ್ನಾಟಕ ಈ ಭಾಗದ ಏನು ತೀರ ಪ್ರದೇಶದಲ್ಲಿ ಇರ್ತಕ್ಕಂತಹ, ಇವಾಗ ನೀವು ಪಶ್ಚಿಮ ತೀರ ಪ್ರದೇಶಗಳನ್ನು ನೋಡಿದ್ರೆ ಗುಜರಾತಿಂದ ಕನ್ಯಾಕುಮಾರಿವರೆಗೂ ಹರಡಿದೆ. ಸೊ ಈ ತೀರ ಪ್ರದೇಶವನ್ನು ಒಟ್ಟು 4 ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಒಂದು ಗುಜರಾತ್ ಒಂದು ತೀರ ಪ್ರದೇಶ, ಅದನ್ನು ಬಿಟ್ಟರೆ ಮಲಬಾರು, ಕೊಂಕಣ್ಣು, ಇನ್ನೊಂದು ಕೆನರಾ. ಇದರಲ್ಲಿ ಮಲಬಾರಿನ ಸಾಹಸಿ ಈಜುಗಾರರು ಈ ನೌಕಾಬಲದಲ್ಲಿ ನೇಮಿಸಲ್ಪಟ್ಟಿರ್ತಾರೆ. ಪಶ್ಚಿಮ ಕರಾವಳಿಯಲ್ಲಿರ್ತಕ್ಕಂತಹ ಕೊಂಕಣ ಹಾಗೂ ಮಲಬಾರ್ ತೀರ ಪ್ರದೇಶಗಳು, ನಾನು ಮೊದಲೇ ಏನು ಹೇಳಿದೆ, ತೀರ ಪ್ರದೇಶಗಳು.
ಇಲ್ಲಿ ಜಂಜೀರ್ ಮುಂತಾದಂತಹ ದ್ವೀಪಗಳಲ್ಲಿದ್ದಂತಹ ಸಿದ್ಧಿ ಜನಾಂಗದವರೊಂದಿಗೆ ಹೋರಾಡುತ್ತಿದ್ದುದಲ್ಲದೆ ಶಿವಾಜಿಯ ನೌಕಾಬಲ ಏನಿತ್ತು ಇದು ಸಮುದ್ರ ಕಳ್ಳರನ್ನು ಅಡಗಿಸೋದ್ರಲ್ಲಿ ಯಶಸ್ವಿಯಾಗಿತ್ತು. ಸೊ ಈ ಮೂಲಕ ಶಿವಾಜಿ ಕೇವಲ ಸೈನಿಕ ಶಕ್ತಿಯಷ್ಟೇ ಅಲ್ಲದೆ ಈತ ನೌಕಾಬಲದಲ್ಲಿಯೂ ಸಹ ಸಮರ್ಥವಾದಂತಹ ವ್ಯವಸ್ಥೆಯನ್ನು ಹೊಂದಿದ್ದ ಅಂತ ಹೇಳಿ ನಮಗೆ ತಿಳಿದು ಬರುತ್ತೆ. ಇನ್ನು ಐರೋಪ್ಯರಾದಂತಹ ಪೋರ್ಚುಗೀಸರು, ಡಚ್ಚರು, ಪ್ರಮುಖವಾಗಿ ಇಂಗ್ಲೀಷರ ವಿರುದ್ಧ ಶಿವಾಜಿ ಸಮರ್ಥವಾಗಿ ಹೋರಾಡೋದಕ್ಕೆ ನೌಕಾಪಡೆಯನ್ನು ಸುಸಜ್ಜಿತಗೊಳಿಸಿದ್ದ ಅಂತ ಹೇಳಿ ಜೇನ್ ಸರ್ಕಾರ್ ಮೊದಲಾದಂತಹ ಇತಿಹಾಸಕಾರರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಈತನ ನ್ಯಾಯಾಡಳಿತ ವ್ಯವಸ್ಥೆಯನ್ನು ನೋಡೋದಾದರೆ ಭಾರತೀಯ ಸಂಪ್ರದಾಯ, ಸಂಸ್ಕೃತಿ ಮತ್ತು ಧರ್ಮಶಾಸ್ತ್ರಗಳಿಗೆ ಅನುಗುಣವಾಗಿ ನ್ಯಾಯವನ್ನು ಈತ ವಿಚಾರಣೆ ಮಾಡ್ತಾ ಇರ್ತಾನೆ. ಸೊ ವ್ಯವಸ್ಥಿತವಾದಂತಹ ನ್ಯಾಯಾಲಯಗಳು ಇಲ್ಲದೇ ಇದ್ರೂ ಸಹ ಸೊ ಪಂಚಾಯಿತಿಗಳು, ಪ್ರಾಂತ್ಯಾಧಿಕಾರಿಗಳು ಏನಿರ್ತಾಯಿದ್ರು, ಮುನ್ಷಿಫರು ಏನಿರ್ತಾ ಇದ್ದರು, ಇವರು ನ್ಯಾಯ ತೀರ್ಮಾನವನ್ನು ಮಾಡ್ತಾ ಇರ್ತಾರೆ. ಸೊ ಈ ನ್ಯಾಯಾಧೀಶ ಅಂದರೆ ಅಷ್ಟಪ್ರಧಾನ ವ್ಯವಸ್ಥೆಯಲ್ಲಿ ಈತನೂ ಒಂದು ಪ್ರಮುಖವಾದಂತಹ ಭಾಗ. ಸೊ ಈತ ನ್ಯಾಯಾಂಗ ಇಲಾಖೆಯನ್ನು ನೋಡ್ಕೊಳ್ಳುತ್ತಿದ್ರ ಜೊತೆಗೆ ಕೆಳ ನ್ಯಾಯಾಲಯಗಳು ನೀಡಿದಂತಹ ತೀರ್ಪುಗಳ ಮೇಲ್ಮನವಿಯನ್ನು ಸಹ ಪರಿಶೀಲಿಸ್ತಾ ಇರ್ತಾನೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ತಾಲೂಕು ಕೋರ್ಟ್ನಲ್ಲಿ ಏನಾದರೂ ಕೇಸ್ ಸೋತರೆ ಈಗ ಜಿಲ್ಲಾ ಕೋರ್ಟ್ಗೆ ಹೋಗೋಕ್ಕೆ ಅವಕಾಶ ಇರುತ್ತೆ. ಸೊ ಈ ಥರದ ಒಂದು ವ್ಯವಸ್ಥೆ ಈವನ್ ಶಿವಾಜಿಯ ಕಾಲದಲ್ಲಿಯೂ ಇತ್ತು ಅಂತ ಹೇಳಿ. ಸೊ ಅದ್ರ ಜೊತೆಗೆ ಕೆಲವೊಂದು ಬಾರಿ ರಾಜನೂ ಸಹ ಅಂತಿಮ ತೀರ್ಮಾನವನ್ನು ಕೊಡುವಂತಹ ಅಧಿಕಾರವನ್ನು ಹೊಂದಿರ್ತಾನೆ. ಇನ್ನು ಗ್ರಾಮಗಳಲ್ಲಿ ಬಹಳ ಹಿಂದಿನಿಂದಲೂ ಮುಂದುವರಿಸ್ಕೊಂಡು ಬಂದಂತಹ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಇರುತ್ತೆ. ಶಿವಾಜಿ ಇದನ್ನು ಮತ್ತಷ್ಟು ಬಲವರ್ಧನೆ ಮಾಡ್ತಾನೆ ಅಷ್ಟೆ. ಸೊ ಗ್ರಾಮ ಪಂಚಾಯಿತಿಗಳು ಹಳ್ಳಿ ಗ್ರಾಮಗಳಲ್ಲಿ ನ್ಯಾಯದಾನ ಮಾಡ್ತಾ ಇರುತ್ತೆ. ಸೊ ಹೀಗೆ ನ್ಯಾಯವನ್ನು ನೀಡಬೇಕಾದ್ರೆ ಯಾವುದೇ ಜಾತಿ, ಸಮುದಾಯ, ಧರ್ಮ, ಪಂಗಡ ಇವುಗಳ ತಾರತಮ್ಯ ಇಲ್ಲದೆ ಎಲ್ಲರನ್ನೂ ಸಹ ಸಮಾನತೆಯಿಂದ ಸ್ವಾತಂತ್ರ್ಯದ ಮೂಲಕ ಗೌರವ ಸೂಚಕವಾಗಿ ನ್ಯಾಯವನ್ನು ಪರಿಪಾಲನೆಯನ್ನು ಮಾಡ್ತಾ ಇರ್ತಾರೆ. ಇನ್ನು ಶಿವಾಜಿಯ ಧಾರ್ಮಿಕ ನೀತಿಯನ್ನು ನೋಡೋದಾದರೆ ಶಿವಾಜಿ ಏನಿರ್ತಾನೆ, ಈತ ಸೌಹಾರ್ದ ಹಾಗೂ ಸರ್ವಧರ್ಮ ಸಹಿಷ್ಣುತಾ ನೀತಿಯನ್ನು ಹೊಂದಿರ್ತಾನೆ. ಸೊ ತಾಳ್ಮೆ, ಸಹಿಷ್ಣುತೆ ಅವನ ನೀತಿ ನಿಯಮಗಳಾಗಿರುತ್ತೆ. ಸೊ ಇದಕ್ಕೆ ಆತನ ರಾಜಗುರುವಾದಂತಹ ರಾಮದಾಸ್ ಮತ್ತು ಆತನ ಪೋಷಕನಾಗಿದ್ದಂತಹ ದಾದಾಜಿ ಕೊಂಡದೇವ ಮೊದಲಾದವರು ಅಲ್ಲದೆ ಆತನ ತಾಯಿಯೂ ಸಹ ಆತನ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರಿರ್ತಾರೆ.
ಅದಲ್ಲದೆ ವೇದಾಂತ ಸಿದ್ಧಾಂತಗಳಿಂದಲೂ ಸಹ ಪ್ರಭಾವಿತನಾಗಿದ್ದಂತಹ ಶಿವಾಜಿ ಸನಾತನ ಧರ್ಮ ಪಾಲನೆಯನ್ನು ಮಾಡೋದ್ರ ಜೊತೆಗೆ ಋಷಿಮುನಿಗಳನ್ನು, ಸಾಧು ಸಂತರನ್ನು, ಬ್ರಾಹ್ಮಣರನ್ನು, ಗೋವುಗಳನ್ನು ಮುಂತಾದವುಗಳನ್ನು ಭಕ್ತಿಭಾವದಿಂದ ಗೌರವಿಸ್ತಾ ಇರ್ತಾನೆ. ಈ ಶಿವಾಜಿ ಔರಂಗಜೇಬನಂತೆ ಧಾರ್ಮಿಕ ಮತಾಂಧನಾಗದೆ ಅನ್ಯ ಧರ್ಮಗಳನ್ನೂ ಸಹ ಸಮಾನ ದೃಷ್ಟಿಕೋನದಲ್ಲಿ ನೋಡ್ತಾ ಇರ್ತಾನೆ. ತನ್ನ ಸ್ವರಾಜ್ಯದಲ್ಲಿ ಅಂದರೆ ತನ್ನ ಸಾಮ್ರಾಜ್ಯದಲ್ಲಿ ಜೀವಿಸ್ತಾ ಅಂದರೆ ವಾಸಿಸ್ತಾ ಇದ್ದಂತಹ ಅನ್ಯ ಧರ್ಮೀಯರಾದಂತಹ ಮುಸ್ಲಿಮರಿಗೂ ಸಹ ಸೂಕ್ತ ರಕ್ಷಣೆ ಮತ್ತು ಎಲ್ಲ ಸವಲತ್ತುಗಳನ್ನು ಸಹ ಈತ ಒದಗಿಸಿರ್ತಾನೆ. ಅದ್ರ ಜೊತೆಗೆ ಮುಸ್ಲಿಂ ಹೆಣ್ಣು ಮಕ್ಕಳು ಮತ್ತು ಪವಿತ್ರ ಕುರಾನಿಗೂ ಸಹ ಈತ ಗೌರವವನ್ನು ನೀಡೋದ್ರ ಜೊತೆಗೆ ಮಸೀದಿ ಮೊದಲಾದಂತಹ ಧಾರ್ಮಿಕ ಕೇಂದ್ರಗಳಿಗೆ ರಕ್ಷಣೆಯನ್ನು ನೀಡೋದಕ್ಕೆ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಹೊಂದಿರ್ತಾನೆ. ಸೊ ಕಾಫಿ ಖಾನ್ ಅಂತಕ್ಕಂತಹ ಒಬ್ಬ ಇತಿಹಾಸಕಾರ ಅಭಿಪ್ರಾಯ ಪಡುವಂತೆ ಶಿವಾಜಿಯು ವಿದೇಶಿಯರು ಮತ್ತು ಅನ್ಯ ಧರ್ಮಗಳಿಗೆ ಸೂಕ್ತ ರಕ್ಷಣೆ ನೀಡಿದ್ದನಲ್ಲದೆ ಅವನ ಧಾರ್ಮಿಕ ನಂಬಿಕೆ ಆಚರಣೆಗಳನ್ನು ಅನುಸರಿಸಲು ಅವಕಾಶ ಕಲ್ಪಿಸಿದ್ದನು ಅಂತೇಳಿ. ಈ ಮೂಲಕ ಶಿವಾಜಿಯ ಒಂದು ಬೃಹತ್ ವ್ಯಕ್ತಿತ್ವ ನಮಗೆ ಇದರಲ್ಲಿ ಕಾಣಸಿಗುತ್ತೆ. ಸೊ ಇತಿಹಾಸ ಕಂಡಂತಹ ಒಬ್ಬ ಶ್ರೇಷ್ಠ ಸಾಮ್ರಾಜ್ಯ ನಿರ್ಮಾಪಕನಾಗಿ ಅಲ್ಲದೆ, ಉತ್ತಮ ಆಡಳಿತಗಾರನಾಗಿ ಅಲ್ಲದೆ, ಅದನ್ನು ಮೀರಿ ಒಬ್ಬ ಹಿಂದೂ ಧರ್ಮದ ಪೋಷಕನಾಗಿ ಮತ್ತು ಅದನ್ನು ಉಳಿಸುವಂತಹ ಒಬ್ಬ ಶ್ರೇಷ್ಠ ನಾಯಕನಾಗಿ ಇತಿಹಾಸದಲ್ಲಿ ಶಿವಾಜಿ ನಮಗೆಲ್ಲರಿಗೂ ಸ್ಫೂರ್ತಿಯನ್ನು ನೀಡುವಂತಹ ನಾಯಕ. ಹೀಗೆ ಶಿವಾಜಿಯ ಕೇಂದ್ರ ಸರ್ಕಾರದ ಆಡಳಿತ ವ್ಯವಸ್ಥೆ ಹಾಗೂ ಸೈನ್ಯಾಡಳಿತದ ಆಡಳಿತ ವ್ಯವಸ್ಥೆ ಏನಿದೆ, ಇದಿಷ್ಟು ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. Thank you.